ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಕಡೆ ಭಾಗ್ಯ ಬಂದ್ಬಿಟ್ಟು ಅವ್ರ ಒಡವೆಗಳನ್ನೆಲ್ಲ ತೊಗೊಂಬಂದ್ಬಿಟ್ಟು ಅಡ ಇಟ್ಟು ಅವ್ರ ಮನೆ ಉಳಿಸ್ಕೊಳ್ಬೇಕು ಅಂತ ಹೊರಟಿರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಮತ್ತು ಶ್ರೇಷ್ಠ ಬಂದುಬಿಡ್ತಾರೆ ಮನೆಗೆ. ಬಂದುಬಿಟ್ಟು ಏನು ಮಾಡ್ತಾಯಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ ಮನೆಯವರಿಗೆ. ಅಷ್ಟೊತ್ತಿಗೆ ತಾಂಡವ್, ಓ ಒಡವೆಗಳನ್ನೆಲ್ಲ ಅಡ ಇಟ್ಟು ಮನೆ ಉಳಿಸಿದ್ರೆ ಏನು ನಿನ್ನ ಮನೆ ಉಳಿಸ್ದಂಗೆ, ನಾನು ದುಡ್ದು ಇಟ್ಟಿರೋ ಒಡವೆಗಳವೆಲ್ಲ ಯಾರ್ದಲ್ಲಿ ದುಡ್ಡಲ್ಲಿ ತೊಗೊಂಡಿದ್ದೀರ ಅಂದ್ಕೊಂಡಿದ್ದೀರ ನೀವು ಅಂತ ಎಲ್ಲ ಕಾಮಿಡಿ ಮಾಡ್ತಾರಪ್ಪ ಇವರು. ಓಹೋ ಹೌದಲ್ಲ, ಪಾಪ ಆ ಥರ ಎಲ್ಲ ಮಾತಾಡಬಾರ್ದಲ್ಲ ನಾನು, ತಪ್ಪು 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 ಅಂತ ಹೇಳ್ತಾ ಇರ್ತಾನೆ ತಾಂಡವ್. ಅವ್ರಿಗೆ ಮನಸ್ಸಿಗೆಲ್ಲ ತುಂಬಾ ಬೇಜಾರಾಗ್ತಾ ಇರುತ್ತೆ ಅವರೆಲ್ಲ ಮಾತಾಡೋದು ಕೇಳಿ. ತಾಂಡವು ಆ ಥರ ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಇದಾಗ್ತಾನೆ. ಆದರೆ ನಮ್ಮ ದುಡ್ಡಲ್ಲಿ ಉಳಿಸಿದ್ರೆ ಅವಳ ಮಾನ ಹೋಗುತ್ತಲ್ವಾ ಅಂತ ಹೇಳಿದ್ದಕ್ಕೆ ಭಾಗ್ಯನ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಬೇಡ, ನಿಮ್ಮ ಒಡವೆ ಅಂದರೆ ನೀವೇ ತೊಗೊಳ್ರಿ ಅಂತ ಹೇಳ್ಬಿಟ್ಟು ಟೇಬಲ್ ಮೇಲೆ ಇಡ್ತಾಳೆ. ಅದನ್ನು ಮುಟ್ಟೋಕ್ಕಂತೆ ತಾಂಡವ್ ಬರ್ತಾ ಇರ್ತಾನೆ. ಆದರೆ ಅವಾಗ ಅವರಮ್ಮ ಬಂದುಬಿಟ್ಟು, ಏಯ್ ಮುಟ್ಟೋ ಅಧಿಕಾರ ಇಲ್ಲ ಕಣೋ ನಿನಗೆ ಅಂತ ಹೇಳಿಬಿಡ್ತಾಳೆ. ನಾನು ಮುಟ್ಟೋ ಅಧಿಕಾರ ಇಲ್ಲ ಅಂದರೆ ಶ್ರೇಷ್ಠನಿಗಿದೆಯಲ್ಲ, ಅದು ನನ್ನ ಹೆಂಡತಿಗೆ ಅಂತ ಹೇಳ್ಬಿಟ್ಟು ಶ್ರೇಷ್ಠ ಅದನ್ನು ತೊಗೊಳಕ್ಕೆ ಹೋಗಿರ್ತಾಳೆ. ಅದನ್ನ ತೊಗೊಂಬಿಟ್ಟು ಯಾರ್ಯಾರು ಒಡವೆ ಅಂತ ಎಲ್ಲ ನೋಡ್ತಾ ಇರ್ತಾಳೆ. ಅದರಲ್ಲಿ ಶ್ರೇ ಶ್ರೇಷ್ಠ ಒಡವೆಗಳನ್ನ ಎಲ್ಲ ತೊಗೊಂಬಿಟ್ಟು ಹಿಡ್ಕೊಂಡು ಕೈಯಲ್ಲಿ ಯಾರ್ಯಾರು ಒಡವೆ ಅಂತ ನೋಡ್ತಿರ್ಬೇಕಾದ್ರೆ ಅವರ ಭಾಗ್ಯರ ಅಮ್ಮಂದು ಒಂದು ಒಡವೆ ಇರುತ್ತೆ. ಅದರಲ್ಲಿ ಇಳಿ ಬಂದುಬಿಟ್ಟು, ಓ ಅಮ್ಮ ಇದು ನಿಮ್ಮದಲ್ಲ ಅಂತ ಹೇಳ್ತಾ ಇರ್ತಾರೆ. ಆವಾಗ ಇದೇ ಥರ ಮಾಡ್ತಾರೆ. ಶ್ರೇಷ್ಠ ಮತ್ತು ತಾಂಡವ್ ತುಂಬಾ ನೋವು ಆಡ್ಕೊಳ್ತಾ ಇರ್ತಾರೆ ಬೇಜಾರಿಗೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.